ಹಲೋ, ನಮಸ್ತೆ friends, welcome to my channel. Friends, ನಾನಿವತ್ತು ನಿಮಗೆ ಗ್ರೀನ್ ಚಿಕನ್ನ ಮಾಡೋದನ್ನು ಹೇಳ್ಕೊಡ್ತೀನಿ. ತುಂಬ ಸುಲಭ ಇದೆ. ಇದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡೋಣ. ಹಸಿರು ಮೆಣಸಿಕಾಯಿ, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು, ಧನಿಯಾ ಪೌಡರ್, ಹಳದಿ ಪೌಡರ್, ಉಪ್ಪು, ಸ್ವಲ್ಪ ಮೊಸರು ಮತ್ತು ಪೆಪ್ಪರ್ ಪೌಡರ್ ಮತ್ತು ಸ್ವಲ್ಪ ಲಿಂಬೆ ರಸ ಇಟ್ಕೊಳ್ಳಿ ಸ್ವಲ್ಪ. ಫ್ರೆಂಡ್ಸ್, ಈಗ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬಾಣಲೆ ಇಡಿ. ಎಣ್ಣೆನೂ ಬೇಡ ಸ್ನೇಹಿತರೆ, ಇದಕ್ಕೆ ನಾನು ಎಣ್ಣೆನ ಎಲ್ಲದಕ್ಕೂ ಬಳಸೋದಿಲ್ಲ. ಇದಕ್ಕೆ ಮಾಂಸ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಪುದೀನ ಮತ್ತು ಸಾಂಬಾರು ಸೊಪ್ಪು, ಧನಿಯಾ ಪೌಡರ್ ಮತ್ತು ಪೆಪ್ಪರ್ ಪೌಡರ್, ಹಸಿರು ಮೆಣಸಿಕಾಯಿ ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಬೆಂದು ನೀರು ಬಿಡ್ತಾ ಬರುತ್ತೆ. ಆಗ ಸ್ವಲ್ಪ ಮೊಸರು ಹಾಕಿ, ಹಾಗೆ ಸ್ವಲ್ಪ ಲಿಂಬೆ ರಸ ಹಾಕಿ, ಹಾಗೆ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಅದು ಬೆಂದು ರಸ ಬಿಟ್ಟು ರಸ ಎಲ್ಲ ಡ್ರೈ ಆಗಿ, ಅದು ಸ್ವಲ್ಪ ಡ್ರೈ ಆಗಬೇಕು, ಗ್ರೇವಿ ಇರಬಾರ್ದು. ಹಾಗಿದ್ದಾಗ ಇದು ತಿನ್ನಲಿಕ್ಕೆ ರೆಡಿಯಾಗುತ್ತೆ. ಸ್ನೇಹಿತರೆ, ಇದು ಬಾಯಿ ರುಚಿ ಇಲ್ಲ, ಒಂಥರ ಆಗ್ತಿದೆ, ಊಟ ಸೇರ್ತಿಲ್ಲ ಅಂತ ಹೇಳೋರೆಲ್ಲ ಇದನ್ನು ಒಂದು ಸತಿ ಮಾಡ್ಕೊಂಡು ತಿಂದರೆ ನಿಮಗೆ ಗೊತ್ತಾಗುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಇದನ್ನು ಮಾಡಿ ತಿಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ. ಹಾಗೆ ಅಂತ ತಿಳಿಸಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬೆಲ್ಲೈಕನ್ನ ಒತ್ತೋದನ್ನು ಮರಿಬೇಡಿ ಸ್ನೇಹಿತರೆ. Thank you. Healthy food with Geethanjali.